ಭಾರತೀಯ ಜನತಾ ಪಕ್ಷ ಮತ್ತು ಆರ್ ಎಸ್ ಎಸ್ಗೆ ಪರಿಶಿಷ್ಟ ಜಾತಿ ವರ್ಗಗಳು ಹಿಂದುಳಿದವರು ಸೇರ್ತಿದ್ದಾರೋ ನನಗೆ ಅರ್ಥನೇ ಆಗ್ತಾ ಇಲ್ಲ. ಇವರೆಲ್ಲ ಸ್ವಾರ್ಥಿಗಳು ಅಂತ ಹೇಳಿದ್ದಾರೆ. ನೀವು ಮಾಡಿದ್ದು ಕಾರ್ಯಕ್ರಮ ಎಲ್ ಜಿ ಹಾವನೂರವ್ರದ್ದು. ಎಂಥ ರಾಂಗ್ ಪ್ಲೇಸಲ್ಲಿ ನಿಂತು ಮಾತಾಡಿದ್ದೀರಿ ನೀವು ಅಂದ್ರೆ, ಎಲ್ ಜಿ ಹಾವನೂರವರೇ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದವರು. ಕಾಂಗ್ರೆಸ್ ಯಾವತ್ತೋ ಬಿಟ್ಟು ಅವರು ಬಿಜೆಪಿ ಸೇರಿದ್ದವರು. ಬಿಜೆಪಿ ಬಿಟ್ಟು ಬೇರೆ ಪಕ್ಷಕ್ಕೆ ಸೇರಲಿಲ್ಲ ಅವರು. ಅಲ್ಲಿಗೆ ಅವರ ಕೊನೆಯ ದಿನಗಳು ಕೂಡ ಅದು ಕಳೆದಿದ್ದು ಭಾರತೀಯ ಜನತಾ ಪಕ್ಷದಲ್ಲಿ. ಅಂದ್ರೆ ನೀವು ಎಲ್ ಜಿ ಹಾವನೂರವರನ್ನ ನೀವು ನಿನ್ನೆ ಗೇಲಿ ಮಾಡಿದ್ದೀರಿ, ಅವರನ್ನ ವಿರೋಧ ಮಾಡಿದ್ದೀರಿ ನಿನ್ನೆ. ನಾನು ಹೇಳ್ತೇನೆ, ನಾನು ಕೂಡ ಕಾಂಗ್ರೆಸ್ಸಲ್ಲಿದ್ದೆ. ಕಾಂಗ್ರೆಸ್ಸಿನ ಗುಣ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ದಲಿತರು ಅಂದ್ರೆ ಪರಿಶಿಷ್ಟ ಜಾತಿ ವರ್ಗಗಳು ಮತ್ತು ಹಿಂದುಳಿದವರ ಪಾಲಿಗೆ ಕಾಂಗ್ರೆಸ್ ಪಕ್ಷ ಸ್ಲೋ ಪಾಯ್ಸನ್. ಅದು ಸ್ಲೋ ಪಾಯ್ಸನ್ ರೀತಿ ಕೆಲಸ ಮಾಡ್ತದೆ. ಆ ಸ್ಲೋ ಪಾಯ್ಸನ್ ಜೊತೆಗೆ ಸಿದ್ದರಾಮಯ್ಯನವರು ಕೂಡಿಕೊಂಡಿದ್ದಾರೆ ಈಗ. ಅದಕ್ಕೆ ಜನರಿಗೆ ಅರ್ಥ ಆಗಿದೆ, ಇಡೀ ದೇಶದಲ್ಲಿ ಎಷ್ಟು ಹೆಚ್ಚು ಶಾಸಕರು ಪರಿಶಿಷ್ಟ ಜಾತಿ ವರ್ಗಗಳು ಇದ್ರೆ ಅದು ಬಿಜೆಪಿಯಲ್ಲಿದ್ದಾರೆ. ಹೆಚ್ಚು ಸಂಸದರಿದ್ರೆ ಅದು ಬಿಜೆಪಿಯಲ್ಲಿದ್ದಾರೆ. ಹಿಂದುಳಿದವರು ಕೂಡ ಹೆಚ್ಚು ಹಿಂದುಳಿದವರು ಶಾಸಕರು ಸಂಸದರು ಇರೋದು ಬಿಜೆಪಿಯಲ್ಲಿ. ನೀವು ನಿಜವಾದ ಸ್ಲೋ ಪಾಯ್ಸನ್ ಅಂತ ಗೊತ್ತಾಗಿ ಈ ಪಕ್ಷದಲ್ಲಿದ್ರೆ ಈ ಪಾಯ್ಸನ್ನಿಂದ ನಾವು ಹಾಳಾಗಿ ಹೋಗ್ತೇವೆ ಅನ್ನೋ ಕಾರಣವನ್ನಿಟ್ಕೊಂಡು ಇವತ್ತಿನ ದಿವಸ ಎಲ್ಲರೂ ಕೂಡ ಬಿಜೆಪಿ ಕಡೆಗೆ ಒಲವನ್ನು ತೋರಿಸಿ ಇವತ್ತು ಇರೋ ಕಾರಣದಿಂದಲೇ ನೋಡಿ, ಹಿಂದುಳಿದ ವರ್ಗಗಳನ್ನೇ ಪ್ರತಿನಿಧಿಸುವಂತ ಬಿಹಾರ್ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಇವತ್ತು ಯಾರದು ಒಡೆತನ? ಬಿಜೆಪಿ ಮತ್ತು ಎನ್ ಡಿ ಎ ಒಡೆತನದಲ್ಲಿದೆ. ಅದಕ್ಕೆ ಹೇಳ್ತೇನೆ, ಸುಳ್ಳು ಹೇಳಿ ದಲಿತರನ್ನ ಹಿಂದುಳಿದವರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಮಾತೆತ್ತಿದ್ರೆ ವೋಟ್ ಚೋರಿ ವೋಟ್ ಚೋರಿ ಅಂತೀರಿ. ಇವತ್ತು ನಿಮಗೆ ಕಪಾಳ ಮೋಕ್ಷವನ್ನ ಇನ್ನೂರ ಎಪ್ಪತ್ತೆರಡು ನಿವೃತ್ತ ಅಧಿಕಾರಿಗಳು, ಅಂದ್ರೆ ನಿಮ್ಮ ಜೊತೆಯಲ್ಲೂ ಕೆಲಸ ಮಾಡಿದವರೇ, ನೀವು ನಿಮ್ಮ ಸರ್ಕಾರ ಇರುವಾಗಲೂ ಡಿಫೆನ್ಸ್ ಅಫಿಷಿಯಲ್ಸ್ ಇರಬಹುದು ಅಥವಾ ಬುದ್ಧಿಜೀವಿಗಳಿರ್ಬೋದು, ಇವತ್ತು ಕಾಂಗ್ರೆಸ್ಗೆ ತಾಕೀತು ಮಾಡಿದ್ದಾರೆ. ನೀವೇ ಸೃಷ್ಟಿ ಮಾಡಿರ್ತಕ್ಕಂಥ ಸಂಸ್ಥೆಗಳನ್ನ ಅಪಮಾನಿಸ್ತಕ್ಕಂಥದ್ದು ಇದು ಸರಿಯಾದ ಕ್ರಮ ಅಲ್ಲ ನಿಮಗೆ ಅಂತೇಳಿ ಚಾಟಿ ಬೀಸಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ. ಇದರಿಂದ ಅರ್ಥ ಮಾಡ್ಕೊಳ್ಬೇಕು, ಇವತ್ತು ದೇಶದಲ್ಲಿ ವೋಟ್ ಚೋರಿ ನಡೆದಿಲ್ಲ, ನಡೀತಾ ಇರ್ತಕ್ಕಂಥದ್ದು ನಿಮ್ಮ ನಡವಳಿಕೆಯನ್ನ ವಿರೋಧಿಸ್ತಕ್ಕಂಥ ಮನಸ್ಥಿತಿ ಇಡೀ ದೇಶದ ಜನರಿಗೆ ಬಂದಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಅನ್ನ ತಿರಸ್ಕಾರ ಮಾಡ್ತಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಂಡು ನಿಮ್ಮನ್ನ ನೀವು ಬದಲಾಯಿಸಿಕೊಳ್ಳುವ ಬದಲು ನೀವು ವೋಟ್ ಚೋರಿ ಹೆಸರು ಹೇಳ್ಕೊಂಡೇ ಇದ್ರೂ ಕೂಡ ನಿಮಗೇನು ನೀವು ಉದ್ಧಾರ ಆಗಕ್ಕಾಗೋದಿಲ್ಲ. ನಿಮ್ಮತನವನ್ನು ನೀವು ಬದಲಾಯಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಏನು ಬಿಹಾರನ ಚುನಾವಣೆಯ ಫಲಿತಾಂಶ ಬಂದಿದೆಯೋ, ಎನ್ ಡಿ ಎಗೆ ಭಾರತೀಯ ಜನತಾ ಪಕ್ಷ ಮತ್ತು ಈಗ ಈಗಾಗಲೇ ನಾವು ಎನ್ ಡಿ ಎ ಭಾಗವಾಗಿರ್ತಕ್ಕಂಥ ಜನತಾದಳ ಎಸ್ ನಾವೆಲ್ಲರೂ ಸೇರಿ ಇದೇ ರೀತಿಯ ರಿಸಲ್ಟ್ ಫಲಿತಾಂಶವನ್ನ ಮುಂದಿನ ಚುನಾವಣೆಯಲ್ಲಿ ನಾವು ಈ ರಾಜ್ಯದ ಜನ ನಮಗೆ ಕೊಡ್ತಾರೆ. ಕಾಂಗ್ರೆಸ್ಗೆ ಇದು ಕೂಡ ಒಂದು ರೀತಿಯ ಕಪಾಳ ಮೋಕ್ಷ ಆಗ್ತದೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.